ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಇಪ್ಪತ್ತು. ಏನಂತ ಹೇಳ್ತೀರಾ ಸರ್? ದಯವಿಟ್ಟು ಆ ಕೆಲಸವನ್ನು ಮಾತ್ರ ಮಾಡಲೇಬೇಡಿ. ಯಾಕಂದರೆ ನೀವು ನಿಮ್ಮ ತಂದೆಯ ತಂಗಿಯ ಮಗಳನ್ನು ಮದುವೆ ಆಗೋದು ಅವರ ಕೊನೆ ಆಸೆ. ಬದುಕಿದ್ರೆ ಅವರನ್ನು ಕನ್ವಿನ್ಸ್ ಮಾಡ್ಬೋದಾಗಿತ್ತು, ಆದರೆ ಈಗ ಅವರಿಲ್ವಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನೀವು ಅವರನ್ನು ಮದುವೆ ಆಗೋದೇ ಒಳ್ಳೇದು ಅಂತ ಹೇಳಿದವಳ ಕಣ್ಣೀರು ಅವಳ ಅಪ್ಪಣೆ ಕೇಳದೆ ಕೆನ್ನೆ ಮೇಲೆ ಜಾರ್ತು. ಅವಳ ಗಂಟಲು ಗದ್ಗದಿತವಾಗ್ತಿತ್ತು. ಅವಳ ಕೈಯನ್ನ ಇನ್ನೂ ತನ್ನ ಒಡೆತನದಲ್ಲೇ ಹಿಡಿದಿದ್ದ ವಸಿಷ್ಠ ಅವಳ ಕಣ್ಣೀರನ್ನ ಒರೆಸ್ದ. ಅದಿತಿಗೆ ನಿಜಕ್ಕೂ ಮನಸ್ಸು ಪದೇ ಪದೇ ಚಂಚಲ ಆಗ್ತಿತ್ತು. ಮನಸ್ಸು ತನ್ನ ಗಂಡ ಅಂತ ಅವನ ಸನಿಹವನ್ನ ಬಯಸ್ತಾ ಇತ್ತು. ಅವನ ಕಾಳಜಿಯನ್ನ ಬೇಡ್ತಿತ್ತು. ಇಡೀ ಪ್ರೀತಿಯನ್ನ ಕೇಳೋಕೆ ಹಂಬಲಿಸ್ತಾ ಇತ್ತು. ಆದರೆ ಇದನ್ನ ಕೇಳುವ ಹಕ್ಕು ನನಗಿಲ್ಲ ಅಂತ ಮನಸ್ಸನ್ನ ಗಟ್ಟಿ ಮಾಡಿಕೊಂಡೋಳು ವಸಿಷ್ಠನ ಕೈಯನ್ನ ಇನ್ನೂ ಗಟ್ಟಿಯಾಗಿ ಹಿಡಿದು ಅವನ ಕಣ್ಣಲ್ಲಿ ಕಣ್ಣಿಟ್ಟು, ನೋಡಿ ಸರ್, ನಾನು ಯಾರು ಅಂತಾನೆ ನಿಮಗೆ ತಿಳಿದಿಲ್ಲ, ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ. ನೀವು ನನ್ನ ಹಳ್ಳಿಗೆ ಬಂದು ಬೇರೆ ಹುಡುಗಿಯ ಜೀವನ ಕಾಪಾಡೋಕೆ ಹೋಗಿ ನಿಮ್ಮ ಜೀವನ ನನ್ನಂಥ ಹುಡುಗಿ ಜೊತೆ ಗಂಟಾಕೊಳ್ತು. ಈ ಮನೆಗೆ ನನ್ನನ್ನು ಕರ್ಕೊಂಡು ಬಂದ ದಿನ ನಿಮ್ಮ ರೂಮಿನಿಂದ ನನ್ನನ್ನು ಆಚೆ ಹಾಕಿದ್ರಿ. ಬಿಸಿ ಟೀ ಮುಖಕ್ಕೆ ಎರಚಿ ನೋವು ಕೊಟ್ರಿ. ನೀವು ನನ್ನ ಗಂಡ ಆಗೋಕೆ ಸಾಧ್ಯ ಇಲ್ಲ ಅಂದಾಗ ಕತ್ತನ್ನು ಹಿಸುಕಿದ್ರಿ. ಇಷ್ಟೆಲ್ಲಾದರೂ ನಾನು ನಿಮ್ಮನ್ನು ಒಪ್ಪಬೇಕಾ ಸರ್? ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳ್ದೋಳ ಕಣ್ಣನ್ನು ನೋಡ್ದ ವಸಿಷ್ಠ. ಅವಳ ಕಣ್ಣಲ್ಲಿ ತನ್ನೆಡೆಗೆ ಅಗಾಧವಾದ ಪ್ರೇಮ ಅವನ ಕಣ್ಣಿಗೆ ಕಂಡ್ರು ತನ್ನ ಅಮ್ಮನ ಮಾತುಗಳು ಅವಳಿಗೆ ಪ್ರೀತಿಯನ್ನ ಒಪ್ಕೊಳ್ಳೋಕೆ ಬಿಡ್ತಿಲ್ಲ ಅಂತ ಕ್ಷಣಾರ್ಧದಲ್ಲಿ ಕಂಡು ಹಿಡಿದೋನು ಅವಳನ್ನ ಗಟ್ಟಿಯಾಗಿ ತಕ್ಕೊಂಡ. ಅವಳ ಪ್ರೀತಿಯನ್ನ ಅವಳಾಗೆ ಅವಳು ಬಂದು ತನ್ನ ಹತ್ರ ಹೇಳ್ಕೊಳ್ಳೋ ಹಾಗೆ ಮಾಡ್ತೀನಿ ಅಂತ ನಿರ್ಧರಿಸಿದ್ಲು. ಅದಿತಿ ಕೂಡ ವಸಿಷ್ಠನ ಅಪ್ಪುಗೆಯನ್ನ ನಿರಾಕರಿಸಲಿಲ್ಲ. ನಾಳೆಗೆ ಗಜಲಕ್ಷ್ಮಿ ಮೇಡಮ್ ಬರ್ತಾರೆ, ನಾನು ಮತ್ತು ವಸಿಷ್ಠ ಸರ್ ಇಬ್ರು ಮುಖಾಮುಖಿ ಆಗೋದು ಕಡಿಮೆಯೇ ಅಂತ ತನ್ನವನ ಅಪ್ಪುಗೆಯನ್ನ ಮನಸ್ಸು ಪೂರ್ತಿಯಾಗಿ ಆಸ್ವಾದಿಸ್ತಾ ಇದ್ಲು. ಅವಳಿಂದ ಸ್ವಲ್ಪ ಹಿಂದೆ ಸರಿದ ವಸಿಷ್ಠ, ಸರಿ ಅದಿತಿ, ನೀನು ಹೇಳ್ದಂತೆ ಆಗಲಿ. ನಾನು ನನ್ನಮ್ಮ ತೋರಿಸಿದ ಹುಡುಗಿಯನ್ನೇ, ಅಂದರೆ ನನ್ನ ಅತ್ತೆ ಮಗಳನ್ನೇ ಮದುವೆ ಆಗ್ತೀನಿ. ಆದರೆ ಒಂದು ಕಂಡೀಷನ್ ಅಂತ ಹೇಳ್ದ. ಹೇಳಿ ಸರ್ ಅಂತ ಕೇಳಿದ್ಲು ಅದಿತಿ. ಈ ಮನೆಗೆ ಬಂದಾಗ ನೀನು ನನ್ನ ಬಟ್ಟೆಗಳನ್ನು ಹೇಗೆ ಐರನ್ ಮಾಡಿಕೊಡ್ತಾ ಇದೆಯೋ ಇನ್ಮುಂದೆ ಕೂಡ ಹಾಗೆ ಮಾಡಬೇಕು. ನನ್ನ ಬೇಕು ಬೇಡಗಳನ್ನು ನೀನೇ ನೋಡ್ಕೋಬೇಕು. ಆಫೀಸ್ಗೆ ಹೋಗೋವರೆಗೂ ನನ್ನ ಕಣ್ಣಿಂದ ದೂರ ಹೋಗುವ ಹಾಗಿಲ್ಲ. ಹಾಗೆ ಈಗ ಇನ್ನೊಂದು ಹೊಸ ಕೆಲಸ ನಿನಗೆ. ಅದೇನೆಂದರೆ ಇನ್ಮುಂದೆ ನೀನೇ ನನಗೆ ಮಧ್ಯಾಹ್ನದ ಊಟವನ್ನು ಕೂಡ ತಂದುಕೊಡ್ಬೇಕು. ಇವತ್ತಿನ ಹಾಗೆ ಆಫೀಸಲ್ಲಿ ನನ್ನ ಕೆಲವು ಕೆಲಸಗಳನ್ನು ನೀನೇ ಮಾಡಿಕೊಡ್ಬೇಕು. ಸಂಜೆ ನಾಲ್ಕು ಗಂಟೆಗೆ ನಿನ್ನನ್ನು ವಾಪಸ್ ಮನೆಗೆ ಕಳಿಸ್ತೀನಿ ಅಂತಂದ.
ಅವನ ಅಷ್ಟು ದೊಡ್ಡ ಲಿಸ್ಟ್ಗಳನ್ನು ಕೇಳಿದ ಅದಿತಿಗೆ ಅವರು ತನ್ನನ್ನು ಅವರ ಜೊತೆಗೆ ಉಳಿಸ್ಕೋಬೇಕು ಅಂತ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂತ ತಿಳಿದು ಮನಸ್ಸು ಖುಷಿ ಪಟ್ಟರೆ ತಕ್ಷಣವೇ ಅದು ಕೇವಲ ವಸಿಷ್ಠ ಸರ್ ಮದುವೆ ಆಗೋವರೆಗೂ ಅಂತ ಮನಸ್ಸು ಮುದುಡಿತು. ಬೇರೆ ಯಾರೇ ಆದರೂ ನೀವು ನಿಮ್ಮ ಅಮ್ಮ ಮತ್ತು ಅಪ್ಪನ ಆಸೆ ಪೂರೈಸೋದಕ್ಕಾಗಿ ನಾನ್ಯಾಕಿಷ್ಟೆಲ್ಲ ಮಾಡಬೇಕು ಅಂತ ಕೇಳ್ತಾ ಇದ್ರೇನೋ. ಆದರೆ ಅಲ್ಲಿ ಇದ್ದಿದ್ದು ಅದಿತಿ. ಗಂಡನ ಆಸೆಯೇ ತನ್ನ ಆಸೆ ಅಂತ ಅಂದ್ಕೊಂಡೋಳು ಸರಿ ಸರ್ ಅಂತ ಒಪ್ಪಿಯೇ ಬಿಟ್ಲು. ಇದರಲ್ಲಿ ಅವಳದು ಕೂಡ ಸ್ವಾರ್ಥ ಇತ್ತು. ಅವಳು ವಸಿಷ್ಠನಿಂದ ದೂರ ಆಗೋವರೆಗಿನ ಎಲ್ಲ ಕ್ಷಣಗಳನ್ನು ಕೂಡಿಟ್ಕೊಂಡು ಕೊನೆಯವರೆಗೂ ಒಂಟಿ ಜೀವನ ನಡೆಸಬೇಕು ಅಂತ ತೀರ್ಮಾನಿಸಿದ್ಲಲ್ಲ, ಅದೇ ಕಾರಣಕ್ಕೆ ವಸಿಷ್ಠನ ಅಷ್ಟೂ ಕಂಡೀಷನ್ಸ್ಗಳಿಗೆ ಅವಳು ಮರು ಮಾತನಾಡದೆ ಒಪ್ಕೊಂಡಿದ್ಲು. ವಸಿಷ್ಠನಿಗೆ ಅದಿತಿ ಇಷ್ಟು ಬೇಗ ಅವನ ಎಲ್ಲ ಮಾತಿಗೆ ಒಪ್ಪಿದ್ದು ಆಶ್ಚರ್ಯವೇ ಆಗಿದ್ರೂ ತೋರಿಸ್ಕೊಳ್ದೆ ಮನಸ್ಸಲ್ಲೇ ನಿನ್ನ ಪ್ರೀತಿ ಪಾಠ ನಾಳೆಯಿಂದಾನೇ ಶುರು ಅದಿತಿ ಅಂತ ಅಂದ್ಕೊಂಡು ಸಣ್ಣಗೆ ನಕ್ಕದ. ಸರ್, ನಾನು ಒಪ್ಪದೆ, ಆದರೆ ಗಜಲಕ್ಷ್ಮಿ ಮೇಡಮ್ ಇದಕ್ಕೆಲ್ಲ ಒಪ್ತಾರಾ ಅಂತ ಕೇಳಿದ್ಲು. ಅದಕ್ಕೆ ವಸಿಷ್ಠ, ಅದೆಲ್ಲ ನಾನು ನೋಡ್ಕೋತೀನಿ, you don't worry ಅಂತ ಅವಳ ಕೆನ್ನೆಯನ್ನು ಮೃದುವಾಗಿ ಸವರಿ, ಇವತ್ತು ನಿನ್ನ ಗಂಡ ತುಂಬ ಖುಷಿಯಾಗಿದ್ದಾನೆ, ಏನಾದರೂ ಸ್ವೀಟ್ ಮಾಡು, ಸಾಧ್ಯ ಆದರೆ ಜಾಮೂನ್ ಮಾಡು, ನನಗೆ ತುಂಬಾ ಇಷ್ಟ ಅಂತ ಹೇಳಿ ಅಲ್ಲಿಂದ ಹೋದ. ಅವನೋದ ದಾರಿಯನ್ನೇ ನೋಡ್ತಾ ಉಳಿದ ಅದಿತಿಗೆ ಈಗ ತಾನು ಅವರ ಕಂಡೀಷನ್ಸ್ಗೆ ಒಪ್ಪಿ ತಪ್ಪು ಮಾಡಿದ್ನಾ ಅಂತ ಅನ್ಸೋಕೆ ಶುರುವಾಗಿತ್ತು. ಅವರ ಸನಿಹಕ್ಕೆ ಸೋಲುವ ನಾನು ಇನ್ಮುಂದೆ ಅವರ ಜೊತೆ ಕೆಲವು ಗಂಟೆಗಳ ಕಾಲ ಸಮಯ ಕಳೆದ್ರೆ ನನ್ನ ಮನಸ್ಸು ಅವರ ಮೇಲಿನ ಪ್ರೀತಿಯನ್ನು ಬಾಯ್ಬಿಟ್ರೆ ಅಂತ ಅನುಮಾನ ಆಯಿತು. ಆದರೂ ನನ್ನ ಮನಸ್ಸು ನನ್ನ ಹತೋಟಿಯಲ್ಲಿ ಇದ್ದರೆ ಅಷ್ಟೇ ಸಾಕು. ಅದೂ ಅಲ್ಲದೆ ಇಷ್ಟೆಲ್ಲ ಕಂಡೀಷನ್ಸ್ ಹಾಕಿದ್ದೇ ಅವರು ಅವರ ಅತ್ತೆ ಮಗಳನ್ನು ಮದುವೆಯಾಗೋಕೆ ತಾನೇ. ಅವರು ಈ ಮನೆಗೆ ಇನ್ ಆಗ್ತಾ ಇದ್ದ ಹಾಗೆ ನಾನು ಔಟ್ ಆಗಬೇಕು ಅಂತ ನಿಟ್ಟುಸಿರೊಂದನ್ನು ಬಿಟ್ಟು ಅಡುಗೆ ಮನೆ ಕಡೆಗೆ ಹೊರಟ್ಲು ಅದಿತಿ. ವಸಿಷ್ಠ ಹೇಳಿದ ಹಾಗೆ ಜಾಮೂನ್ ಮಾಡಿ ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿರತ್ತೆ ಅಂತ ಪನ್ನೀರ್ ಪಲಾವ್ ಮಾಡಿದ್ಲು. ಅವನ ರೂಮಿಗೆ ಹೋದೋಳು ಸರ್ ಅಂತ ರೂಮ್ ಡೋರ್ ನಾಕ್ ಮಾಡಿದ್ಲು. ಬಾ ಅದಿತಿ ಅಂತ ಕರೆದ. ಅವನ ಧ್ವನಿಗೆ ಕಳೆದೇ ಹೋಗಿದ್ಲು ಹುಡುಗಿ. ಮೊದಲೆಲ್ಲ ಅನಿಷ್ಠ ಅಂತ ಕರೀತಾ ಇದ್ದ ಬಾಯಲ್ಲಿ ಇಂದು ತುಂಬ ಸ್ವೀಟಾಗಿ ತನ್ನ ಹೆಸರನ್ನು ಕರೀತಾ ಇರೋದು ಅವಳಿಗೇನೋ ಸಂತೋಷ. ಆದರೂ ಅದನ್ನು ತೋರಿಸ್ಕೊಳ್ದೆ ವಾಸ್ತವಕ್ಕೆ ಬಂದೋಳು, ಸರ್ ಊಟ ರೆಡಿ ಇದೆ ಬನ್ನಿ ಅಂತ ಕರೆದ್ಲು. ಜಸ್ಟ್ ಫೈವ್ ಮಿನಿಟ್ಸ್ ಅಂತ ಹೇಳಿ ವಾಶ್ರೂಮ್ ಹೊಕ್ಕು ಮುಖ ತೊಳೆದು ಬಂದ. ಅಡುಗೆಯನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟೋಳು ಒಂದು ಬೌಲ್ಗೆ ಜಾಮೂನ್ ಹಾಕಿ ಸಿದ್ಧಪಡಿಸ್ತಾ ಇದ್ಲು. ಅಷ್ಟರಲ್ಲಿ ವಸಿಷ್ಠ ಬಂದ. ಹಾಟ್ ಬಾಕ್ಸ್ನ ಮುಚ್ಚಳವನ್ನು ತೆಗೆದಾಗ ಅವನ ಮೂಗಿಗೆ ಘಮ್ ಎನ್ನುವ ಪಲಾವ್ ಪರಿಮಳ ಬಡೀತು. ಅವಳ ಕೈರುಚಿ ತಿಂದಿದ್ದವನಿಗೆ ಬಾಯಲ್ಲಿ ನೀರು ಬರೋಕೆ ಶುರುವಾಗಿತ್ತು.
ಪಲಾವ್ ಬಡಿಸ್ದೋಳು ಬೌಲ್ನಲ್ಲಿ ಜಾಮೂನ್ ಹಾಕಿ ಪಕ್ಕಕ್ಕೆ ಇಟ್ಲು. ಒಂದು ತುತ್ತನ್ನು ಬಾಯಲ್ಲಿಟ್ಟ. ಪಲಾವ್ ರುಚಿಗೆ ಕಳೆದೇ ಹೋದ ವಸಿಷ್ಠ ಹ್ಮ್ ಯಮ್ಮಿ ಅಂತ ಹೇಳುತ್ತಾ ಮತ್ತೊಂದು ತುತ್ತನ್ನು ತಿಂದ. ಮೊದಲ ಬಾರಿಗೆ ಅವಳು ಮಾಡಿದ ಅಡುಗೆಯನ್ನು ಮನಸಾರೆ ಹೊಗಳಿ ಆಸ್ವಾದಿಸುತ್ತಾ ತಿಂತಾ ಇದ್ದ ವಸಿಷ್ಠ. ಯಾವಾಗಲೂ ಹೊಟ್ಟೆ ತುಂಬ ಊಟ ಮಾಡೋದನ್ನು ನೋಡ್ತಾ ಇದ್ದ ಅದಿತಿಗೆ ತಿಳಿದಿತ್ತು ತಾನು ಚೆನ್ನಾಗಿ ಅಡುಗೆ ಮಾಡೋ ಬಗ್ಗೆ. ಆದರೆ ಇವತ್ತು ವಸಿಷ್ಠನ ಬಾಯಲ್ಲಿ ಈ ರೀತಿಯ ಹೊಗಳಿಕೆಯ ಮಾತುಗಳನ್ನು ಕೇಳಿ ಅವಳ ಮನಸ್ಸು ಹರ್ಷಿಸಿತ್ತು. ಇನ್ನೇನು ಮೂರನೇ ತುತ್ತನ್ನು ತಾನು ತಿನ್ನಬೇಕು ಅನ್ನುವಾಗ ತನ್ನ ಪಕ್ಕದಲ್ಲೇ ನಿಂತಿದ್ದ ಅದಿತಿಯ ಕೈ ಹಿಡಿದು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ ವಸಿಷ್ಠ. ಕ್ಷಣಕ್ಕೆ ಆದ ಆ ಕೆಲಸಕ್ಕೆ ಕಕ್ಕಾಬಿಕ್ಕಿಯಾದ್ಲು ಅದಿತಿ. ಸರ್ ಅಂತ ಹೇಳುತ್ತಾ ಅವನ ಎದೆಗೆ ಕೈ ಹಾಕಿ ನೂಕುತ್ತಾ ಎದ್ದೇಳೋಕೆ ಹೋದವಳ ಸೊಂಟವನ್ನು ಬಳಸಿ ತನ್ನ ಹತ್ರಕ್ಕೆ ಎಳ್ಕೊಳ್ತಾ ಇನ್ನಷ್ಟು ಮತ್ತಷ್ಟು ಅಂತ ಮೈಗಂಟಿಸ್ಕೊಳ್ತಾ ಇದ್ದ. ಅವನ ಸ್ಪರ್ಶಕ್ಕೆ ಹುಡುಗಿ ಪೂರ್ತಿ ಹೈರಾಣಾದ್ಲು. ಹೃದಯದ ಬಡಿತ ಇನ್ನೂರರ ಗಡಿ ದಾಟಿತ್ತು. ತುಟಿಗಳು ಅದರ್ತಾ ಇದ್ವು. ಆದರೆ ಅವನು ಬಿಡಬೇಕಲ್ಲ. ಹ್ಞೂ ಅಂತ ಅವಳ ಮುಂದೆ ಪಲಾವ್ನ ತುತ್ತನ್ನು ಹಿಡ್ದ. ಅವಳು ವಸಿಷ್ಠನನ್ನೇ ಅನುಮಾನದಲ್ಲಿ ನೋಡಿದ್ಲು. ತಿನ್ನು ಬಂಗಾರಿ, ನಾನೇ ಇದು ನಿನ್ನ ಗಂಡನೇ ನಿಂಗೆ ತಿನ್ನಿಸ್ತಾ ಇರೋದು ಅಂತ ಹೇಳುತ್ತಾ ಅವಳಿಗೆ ತುತ್ತನ್ನು ಕೊಟ್ಟ. ಅವಳಿಗೆ ಬಂಗಾರಿ ಅನ್ನೋ ಮಾತೆ ತಿನ್ನುತ್ತಾ ಇದ್ದ ಪಲಾವ್ ನೆತ್ತಿಗೆ ಹತ್ತಿತು. ಅವಳ ನೆತ್ತಿಯನ್ನು ತಟ್ಟಿ ನೀರನ್ನು ಕುಡಿಸಿ ಬೆನ್ನನ್ನು ಸವರ್ತಾ ಸಮಾಧಾನ ಮಾಡ್ದ ವಸಿಷ್ಠ. ಇದು ವಸಿಷ್ಠನೇ ಹೌದಾ ಅಥವಾ ಬೇರೆ ಯಾರಾದರೂ ಹೌದಾ ಅಂತ ಅನುಮಾನದಲ್ಲೇ ಅವನನ್ನು ನೋಡಿದ್ಲು ಅದಿತಿ. ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡವನ ಹಾಗೆ, ಇದು ನಾನೇ, ಇನ್ಮುಂದೆ ಇದೇ ರೀತಿ ನಾನಿರೋದು, ನೀನಾಗಿ ನೀನೇ ನನಗೆ ಮಾತು ಕೊಟ್ಟಿದ್ದೀಯಾ, ಮಾತಿಗೆ ತಪ್ಪಬಾರ್ದು ಅಂತ ಹೇಳ್ದ. ಸರ್, ನಾನು ಮಾತು ಕೊಟ್ಟಿದ್ದು ನಿಮ್ಮ ಕೆಲಸವನ್ನು ಮಾಡೋಕಲ್ವಾ ಅಂತ ಧೈರ್ಯವಾಗಿ ಕೇಳೇ ಬಿಟ್ಲು ಹುಡುಗಿ. ಅವಳಿಗೆ ಮತ್ತೊಂದು ತುತ್ತನ್ನು ಇಟ್ಟೋನು, ನನಗೂ ತಿನ್ಸು ಅಂದಾಗ ನಡುಗುವ ಕೈಗಳಲ್ಲೇ ಅವರಿಗೂ ತುತ್ತನ್ನು ಇಟ್ಟಾಗ ಅದನ್ನು ತಿಂದು, ನೋಡು ಅದಿತಿ ಬಂಗಾರಿ, ನಾನು ನನ್ನ ಅಮ್ಮ ಅಥವಾ ನನ್ನ ಅತ್ತೆ ಮಗಳ ಹತ್ರ ಮಾತಾಡ್ತೀನಿ ಅಂದಾಗ ಯಾವುದು ಬೇಡ ಅಂತ ಅಂದೋಳು ನೀನೇ. ಸೊ ನನ್ನ ಅತ್ತೆ ಮಗಳನ್ನು ನಾನು ಮದುವೆ ಆಗೋವರೆಗೂ ನೀನು ನನ್ನ ಜೊತೆ ಹೀಗೆ ಇರಬೇಕು ಅಂತ ಹೇಳುತ್ತಾ ಜಾಮೂನನ್ನು ಬಾಯಿಗಿಟ್ಟ ವಸಿಷ್ಠ. ಅವನನ್ನೇ ನೋಡುತ್ತಾ, ಇದೆಂಥ ಕತೆ, ಇವರ ಕೆಲಸಕ್ಕೂ ಈ ರೀತಿಯ ಕೆಲಸಕ್ಕೂ ಏನು ಸಂಬಂಧ ಅಂತ ಯೋಚಿಸಿದ್ಲು. ಆದರೆ ಅವನ ಮಾತುಗಳೇ ಅವಳಿಗೆ ತಲೆಬುಡ ಇಲ್ಲದ ಮಾತಿನಂತೆ ಕಾಣಿಸ್ತು. ನೋಡು ಅದಿತಿ, ಇಬ್ಬರ ಹತ್ರ ಮಾತಾಡೋದು ಬೇಡ ಅಂತ ಹೇಳಿದ್ದೆ ನೀನು.
ಸೊ ನಾನು ನನ್ನ ಅತ್ತೆ ಮಗಳನ್ನು ಮದುವೆ ಆದರೆ ಅವಳು ನಿನ್ನಷ್ಟು ಕೇರಿಂಗ್ ಮತ್ತು ಬ್ಯೂಟಿಫುಲ್ ಆಗಿ ಇರದೇ ಇದ್ದರೆ ಏನು ಮಾಡಲಿ? ಮದುವೆಯ ನಂತರ ನಮ್ಮಿಬ್ಬರ, ಅಂದರೆ ನನ್ನ ಮತ್ತು ನನ್ನ ಅತ್ತೆ ಮಗಳ ನಡುವೆ ಹೊಂದಾಣಿಕೆ ಆಗದೆ ಹೋದರೆ ಆಗ ನಾನು ಮತ್ತೊಂದು ಮದುವೆ ಆಗಲಾರೆ. ಆಗ ನಿನ್ನ ಜೊತೆ ಕಳೆದ ಈ ಸುಂದರ ದಿನಗಳನ್ನು ನೆನಪು ಮಾಡಿಕೊಳ್ತಾ ದಿನವನ್ನು ನೂಕ್ತೀನಿ ಅಂತಂದ. ಈಗ ಅದಿತಿಗೆ ಅವನ ಬಿಹೇವಿಯರ್ ಬಗ್ಗೆ ಕ್ಲಾರಿಟಿ ಸಿಕ್ಕಿತ್ತು. ಸರ್, ಹಾಗೇನಿಲ್ಲ, ನೀವು ಅಂದ್ಕೊಂಡಂತೆ ಏನೂ ಆಗಲ್ಲ. ಅಕಸ್ಮಾತ್ ನಿಮ್ಮ ಹೆಂಡತಿ ಅಂದರೆ ನಿಮ್ಮ ಅತ್ತೆ ಮಗಳು ನನಗಿಂತ ಚೆನ್ನಾಗಿ ನೋಡ್ಕೊಳ್ಳೋರಾದರೆ ಆಗ ಇದೆಲ್ಲ ನಿಮಗೆ ನೆನಪು ಬರೋದಿಲ್ಲ ಅಲ್ವಾ ಅಂತ ಸಪ್ಪೆಯಾಗಿ ಕೇಳಿದ್ಲು. ಹೆಂಡತಿ ಇದ್ದಾಗಲೇ ಮುಂದೆ ಆಗೋ ಹೆಂಡತಿ ಬಗ್ಗೆ ಪ್ರೆಸೆಂಟ್ನಲ್ಲಿ ಇರುವ ಹೆಂಡತಿಯೇ ಈ ರೀತಿ ಮಾತನಾಡೋದು ಶೋಚನೀಯ ಸಂಗತಿಯಾಗಿತ್ತು. ಹ್ಞೂ good point my dear wifey. ಹಾಗೇನಾದರೂ ಇದ್ದರೆ ನೀನು ಹೇಗಿದ್ರೂ ಒಂಟಿಯಾಗಿರಬೇಕು ಅಂತ ತೀರ್ಮಾನ ಮಾಡಿದ್ದೀಯಲ್ಲ, ಸೊ ನಿನ್ನ ನೆನಪಿನ ಬುತ್ತಿಯಲ್ಲಿ ಈ ದಿನಗಳು ಕಳೆದು ಹೋಗಲಿ ಅಂತ ಹೇಳಿದ. ಈಗ ಅದಿತಿಗೆ ತಾನು ಬೆಳಗ್ಗೆ ಆಡಿದ ಮಾತುಗಳು, ಕೊಟ್ಟ ಮುತ್ತುಗಳು ನೆನಪಾದ್ವು. ತಾನು ಒಂಟಿ ಜೀವನ ನಡೆಸೋದಾಗಿ ಹೇಳಿದ್ದು ನೆನಪಾಗಿ ಮಾತುಗಳೇ ಹೊರಗಡೆ ಬರಲಿಲ್ಲ. ಹಾಗಾದರೆ ವಸಿಷ್ಠನಿಗೆ ಈ ವಿಷಯ ಹೇಗೆ ಗೊತ್ತು ಅಂತ ಅದಿತಿಗೆ ತಿಳಿಯುತ್ತಾ? ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.